ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ಗುಡ್ಡಹಟ್ಟಿ ಗ್ರಾಮದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುಡ್ಡಹಟ್ಟಿ ನವೀನ್ ಗೌಡ ಸಾರ್ವಜನಿಕರಿಗೆ ಉಚಿತವಾಗಿ ನೀರಿನ ಕ್ಯಾನ್ಗಳನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ರತ್ನಮ್ಮ, ಪಿಡಿಒ ಗಂಗಾಧರ್, ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುಡ್ಡಹಟ್ಟಿ ನವೀನ್ ಗೌಡ, ಮಲ್ಲಿಕಾರ್ಜುನ್, ನೆರಳೂರು ಶಶಿಕುಮಾರ್, ಮುನಿಸ್ವಾಮಿರೆಡ್ಡಿ, ಪಿಲ್ಲಪ್ಪ, ಮಂಜುನಾಥ್, ಶ್ರೀಮತಿ ಮಾಲಾ, ಮಂಜುಳಾ, ರೂಪಾ, ಮಮತಾ, ಶಾಂತಮ್ಮ, ಬಾಳಗಾರನಹಳ್ಳಿ ಕುಮಾರ್ ಮತ್ತು ಕಾರ್ಯದರ್ಶಿ ಬಸವರಾಜ್ ಹಾಗೂ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳು, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲ ತಿಲಕ.
ನಾಡಿನ ಜನತೆಗೆ ಕೆಂಪೇಗೌಡ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಇವತ್ತು ನಮ್ಮ ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ನಾವು ಈಗಾಗಲೇ ಆಚರಿಸಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ PDO ಅವರು, ಹಾಗೆ ನಮ್ಮ ಮಾಜಿ ಅಧ್ಯಕ್ಷರಾದ ಪಿಲ್ಲಪ್ಪನವರು, ಹಾಗೆ ನಮ್ಮ ಸ್ನೇಹಿತರಾದ ಗಣೇಶ್ ಅವರು, ಗಣೇಶ್ ಅವರ ಅಣ್ಣವರು, ಹಾಗೆ ನಮ್ಮ ಸ್ನೇಹಿತರಾದ ಹರೀಶ್ ಚೇರ್ಮನ್ ಅಭಿಯವರು ಮತ್ತು ನವೀನ್ ಗೌಡರು, ವಿಶೇಷವಾಗಿ ನಮ್ಮ ನವೀನ್ ಗೌಡರ ನೇತೃತ್ವದಲ್ಲಿ ಇವತ್ತು ಕೆಂಪೇಗೌಡ ಜಯಂತಿ ನಮ್ಮ ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಆಚರಣೆ ಮಾಡಿದ್ದೀರಿ. ಮತ್ತು ಅದೇ ರೀತಿಯಲ್ಲಿ ಮುಂದಿನ ವರ್ಷ ಇನ್ನೂ ವಿಶೇಷವಾಗಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅದೇ ರೀತಿ ಇನ್ನೂ ವಿಶೇಷವಾಗಿ ಮಾಡ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಕೆಂಪೇಗೌಡ ಜಯಂತಿ ಆರ್ಥಿಕ ಶುಭ.
ನಮಸ್ಕಾರ. ಈ ದಿನ ನಾಡಪ್ರಭು ಬೆಂಗಳೂರಿನ ಅಭಿವೃದ್ಧಿಯ ಹರಿಕಾರರು ಆದಂಥ ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ನೆರಳೂರು ಗ್ರಾಮ ಪಂಚಾಯತ್ ಎಲ್ಲ ಸಾರ್ವಜನಿಕರು ಕೂಡ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇವತ್ತು ಏನು ಆಚರಣೆ ಮಾಡ್ತಾ ಇದ್ದೀವಿ, ಅವರ ಕೆಂಪೇಗೌಡರ ಏನು ಅಭಿವೃದ್ಧಿಯ ಅವರ ಏನು ಪ್ಲಾನ್ ಇತ್ತು, ಅದ್ರ ಪ್ರಕಾರನೇ ನಾವು ಕೂಡ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡ ಅವರ ಒಂದು ಮಾರ್ಗಸೂಚಿನ ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತನ್ನು.
ಪ್ರತಿ ವರ್ಷದಂತೆ ನೆರಳೂರು ಗ್ರಾಮ ಪಂಚಾಯತಿನಲ್ಲಿ 515ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅದ್ಧೂರಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಇಲ್ಲಿ ಸಹಕಾರವಾಗಿ ನಮ್ಮ PDO Gangadhar ಸಾರು ಮತ್ತು ಸೆಕ್ರೆಟ್ರಿಯವರು ಮತ್ತು ಎಲ್ಲ ಸದಸ್ಯರುಗಳು ನಮಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ಸದಸ್ಯರ ಒಗ್ಗೂಡಿ ಕೆಂಪೇಗೌಡರ ಜಯಂತಿಯನ್ನು ಈ ದಿನ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರುಗಳೆಲ್ಲರೂ ಇಲ್ಲಿ ನನ್ನ ಕರೆಗೆ ಒಗ್ಗೂಟಿ ಎಲ್ಲ ಬಂದಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಇದೇ ಥರ ನಮ್ಮ ನೆರಳೂರು ಗ್ರಾಮ ಪಂಚಾಯತಿನಲ್ಲಿ ನಾಡಪ್ರಭು ಕೆಂಪೇಗೌಡರು, ಬೆಂಗಳೂರು ನಿರ್ಮಾತ ಕೆಂಪೇಗೌಡರು ಜಯಂತಿಯನ್ನು ಇದೇ ಥರ ನಡೆಸ್ಕೊಂಡು ಹೋಗುವ ಶಕ್ತಿ ಕೆಂಪೇಗೌಡರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಾಡಿನ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಪ್ರಭು ಕೆಂಪೇಗೌಡರ 515ರ ಜಯಂತಿಯೋತ್ಸವವನ್ನು ನೆರಳೂರು ಗ್ರಾಮ ಪಂಚಾಯತಿಯಿಂದ ಮಂಜು ಅವರು, ಅಧ್ಯಕ್ಷರು ಮಂಜು ಅವರು, ಆಮೇಲೆ ನವೀನ್ರವರು ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಆಡಂಬರದಿಂದ ಅದ್ದೂರಿಯಿಂದ ಮಾಡ್ಕೊಂಬರ್ತಾಯಿದ್ದಾರೆ. ಇದೇ ರೀತಿ ವರ್ಷ ವರ್ಷ ಪೂರ್ತಿ ಇದೇ ರೀತಿ ಆಗಲಿ ಅಂತೇಳ್ಬಿಟ್ಟು ನನ್ನ
515ನೇ ನಾಡ ಕೆಂಪೇಗೌಡರ ಜಯಂತಿಯನ್ನು ಇವತ್ತು ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ನಾವೆಲ್ಲರೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಪಂಚಾಯತಿ ಅಧಿಕಾರಿಗಳು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಸ್ಟಾಫ್ನವ್ರು ಕೂಡ ಬಂದು ಇಲ್ಲಿ ಭಾಗವಹಿಸಿ ಬೆಂಗಳೂರು ನಾಡನ್ನು ಕಟ್ಟಿದಂಥ ಮಹಾನುಭಾವನ ಆಚರಣೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡ ಸುತ್ತೋಲೆ ಹೊರಡಿಸಿ ನಾಡಪ್ರಭು ಕೆಂಪೇಗೌಡರ ಜಯಂತಿನ ಆಚರಣೆ ಮಾಡಬೇಕು, ಅವರ ಇದನ್ನು ಆದರ್ಶನ ನಾವೆಲ್ಲ ಪಾಲನೆ ಮಾಡಬೇಕು. ಆ ದಿನ ಬೆಂಗಳೂರು ಚಿಕ್ಕದಾಗಿ ಬೆಳೆದಿತ್ತು, ಈ ದಿನ ಬೃಹತ್ವಾಗಿ ಬೆಳೆದಿರೋ ಕಾರಣ ಕೆಂಪೇಗೌಡರ ಕೊಡುಗೆ ಅಪಾರವಾದಂಥ, ಯಾರು ಈ ನಾಡಿನ ಜನ, ಕರ್ನಾಟಕದ ಜನ ಅವ್ರನ್ನ ಮರೆಯಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಕೆಂಪೇಗೌಡರಿಗೆ ಜಯಂತಿ ಆಚರಣೆ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
515ನೇ ಕೆಂಪೇಗೌಡ ಜಯಂತಿಯನ್ನು ನಮ್ಮ ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಆಚರಿಸ್ತಾ ಇದ್ದೀವಿ.
ನಾಡ ಒಂದು ಬೆಂಗಳೂರನ್ನು ಕಟ್ಟಿದ್ದ ಕೆಂಪೇಗೌಡರು ವ್ಯವಸ್ಥಿತವಾಗಿ ತುಂಬ ಅದ್ಭುತವಾಗಿ ಒಂದು ಬೆಂಗಳೂರನ್ನು ನಿರ್ಮಾಣ ಮಾಡಿದರು. ಈ ದಿನ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೋ ಇಲ್ಲ ನಮ್ಮ ಜನತೆಯ ನಿರ್ಲಕ್ಷ್ಯದಿಂದನೋ ನಾವು ಎಲ್ಲೋ ಒಂದು ಕಡೆ ಅಪಾಯದ ಮಟ್ಟಕ್ಕೆ ಹೋಗ್ತಾ ಇದ್ದೀವಿ ಅಂದ್ಕೊಳ್ತಾ ಇದ್ದೀವಿ. ಇನ್ನೂ ಮುಂದೆ ಎಚ್ಚೆತ್ಕೊಂಡು ಹೋಗದೇ ಇದ್ದರೆ ನಮ್ಮ ರಸ್ತೆಗಳು ಆಗಲಿ, ನಮ್ಮ ನೀರಾಗಲಿ ಅದೆಲ್ಲ ಕಲುಷಿತ ಆಗಿ, ಇಲ್ಲ ರಸ್ತೆಗಳು ಕಡಿಮೆ ಆಗಿ ಕಡಿಮೆ ಮಾಡಿ ಇವೆಲ್ಲ ಮಾಡಿಕೊಂಡು ನಾವೇ ನಮ್ಮ ಒಂದು ಕಡೆ ತೊಂದರೆಗೆ ಸಿಕ್ಕಾಕೊಂಡಂಥ ಪರಿಸ್ಥಿತಿಗಳು ಬರ್ತಾಯಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಎಚ್ಚೆತ್ತುಕೊಂಡು ಒಂದು ನೀರಿನ ಬಗ್ಗೆ ಮತ್ತು ಕಲುಷಿತ ನೀರು ಏನಿದೆಯೋ ಅದನ್ನು ನೀರು ಚೆನ್ನಾಗಿ ಒಂದು ಕಡೆ ಶೇಖರಣೆ ಮಾಡಿಕೊಂಡು STPಗಳ ನಿರ್ಮಾಣನೋ ಇಲ್ಲ ನೀರನ್ನ ಸಂರಕ್ಷಣೆ ಮಾಡೋ ಒಂದು ಛಲನ ಒಂದು ಎಲ್ಲರೂ ಹಮ್ಮಿಕೊಳ್ಬೇಕು. ಎಲ್ಲ ಒಂದು ನೀರನ್ನ ಸಂರಕ್ಷಣೆ ಮಾಡಬೇಕು. ಒಳ್ಳೆಯ ನೀರ ಶುದ್ಧವಾಗಿ ನೀರು ಕುಡಿಯೋ ಮುಂದಿನ ಜನಾಂಗಕ್ಕೆ ಉಳಿಸ್ಕೊಂಡು ಹೋಗಬೇಕು. ಮತ್ತು ರಸ್ತೆಗಳು ಏನಿದೆಯೋ ಕಟ್ಟಡಗಳು ಕಟ್ಟಿರ್ತಾರೆ, ಆ ರಸ್ತೆಗಳನ್ನ ಬಿಟ್ಟು ಎಲ್ಲರೂ ವ್ಯವಸ್ಥಿತವಾಗಿ ಒಂದು ಕಟ್ಟಡಗಳನ್ನು ಕಟ್ಟಿಕೊಂಡು ಎಲ್ಲ ಅನುಕೂಲ ಮಾಡಿಕೊಂಡು ಇದು ಮತ್ತೊಮ್ಮೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಕೆಂಪೇಗೌಡ ಈ ದಿನ ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳು. ಅವರು ತುಂಬ ಮಹನೀಯರು ಅಂತ ಬೆಂಗಳೂರನ್ನೇ ಕಟ್ಟಿ ಬೆಳೆಸಿ ಹಲವಾರು ಬಡಾವಣೆಗಳಿಗೆ ಒಂದು ಕೆರೆ ಸಹ ನಿರ್ಮಾಣ ಮಾಡ್ತಾರೆ. ಆದರೆ ಈಗ ನಾವು ಆ ಥರ ಕೆರೆಗಳನ್ನೆಲ್ಲ ಹಾಳು ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ನಾಡಿನ ಸಮಸ್ತ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಆ ನಾಡಿನ ಸಮಸ್ತ ಜನತೆಗೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಈ ನಾಡು ಕಂಡ ಅಪ್ರತಿಮ ನಾಯಕರಲ್ಲಿ ಒಬ್ಬರಾದಂತಹ ಕೆಂಪೇಗೌಡರು ನಮ್ಮ ಈ ಬೆಂಗಳೂರು ನಿರ್ಮಾಪಕರು ಆಗಿರ್ತಾರೆ. ಅವರು ಈ ಒಂದು ಬೆಂಗಳೂರನ್ನು ಸುಸಂಸ್ಕೃತವಾಗಿ ಕಟ್ಟಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಕಾರ್ಯಗಳ ಸೌಲಭ್ಯಗಳನ್ನೆಲ್ಲ ಅವರ ದೂರದೃಷ್ಟಿಯಲ್ಲಿ ಒದಗಿಸ್ಕೊಟ್ಟಿರ್ತಾರೆ. ಅವರ ದೂರದೃಷ್ಟಿಯ ಫಲವಾಗಿ ಇವತ್ತು ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಅನೇಕ ಹೆಸರಿನಲ್ಲಿ ಖ್ಯಾತಿ ಪಡೆದಿದೆ. ಸಿಲಿಕಾನ್ ಸಿಟಿ ಅಂತೇಳಿ, ಹಾಗೆ IT BT city ಅಂತೇಳಿ, ಇನ್ನೂ ಹಲವಾರು ಒಂದು ರೀತಿಯಲ್ಲಿ ಹೆಸರುವಾಸಿಯಾಗಿದೆ. ಇದಕ್ಕೆ ನಿರ್ಮಾಪಕರಾದಂತಹ ಕೆಂಪೇಗೌಡರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.